ಹ್ಞೂ ಹಾಂ,
ಸ್ಟಾರ್ಟ್ ಮಾಡೋಣ. ಎಕ್ಸೈಟ್ಮೆಂಟ್ ಐತ್ಲೆ ಅಣ್ಣ ಆಯ್ತು. ಎದಕ್ಕಂತ ಕೇಳ,
ಎದಕ್ಕೆ?
ಎಲ್ಲ ಗೊತ್ತೈತ್ಲೆ ನಿಂಗೆ ಮಗ.
<laughs> ಎಲ್ಲರಿಗೂ ನಮಸ್ಕಾರ.
ಕಾಟೇರ ಟ್ರೈಲರ್ ರಿಲೀಸ್ ಐತಿ. ನಮಸ್ಕಾರ ರೀ, ನಮಸ್ಕಾರ ರೀ.
ಇವತ್ತು darshan ಸರ್ದ ಕಾಟೇರ, ನಿನ್ನೆ ಕಾಟೇರ ಸಿನಿಮಾದ ಟ್ರೈಲರ್ ರಿಲೀಸ್ ಆಗೈತಿ. ಇವತ್ತು ಅದ್ರ ಬಗ್ಗೆ ಒಂದು ಸಣ್ಣದು ನಮ್ಮ ಅನಿಸಿಕೆ, ನಮ್ಮ ಮನ್ಸಿಗೆ ಅನಿಸಿದ ಅನಿಸಿಕೆಯನ್ನು ಹೇಳಕ್ಕೆ ಬಂದೀವಿ.
ರಿವ್ಯೂ ಕೊಟ್ಟೇವಿ ಸಣ್ಣದೈತಿ.
ಫಸ್ಟ್ ವಿಡಿಯೋ ನೋಡ್ಬೇಡೋಣ, ನೋಡಿರ್ಬೋದು ನೀವೆಲ್ಲ ನೋಡಿರ್ತೀರಿ, ಬಟ್ ನಮ್ಮ ಜೊತೆ ಒಂದ್ಸಲ ನೋಡ್ರಿ, ಆಮೇಲೆ ಅದ್ರ ಬಗ್ಗೆ ಮಾತಾಡುವ.
ಮಾತಾಡೋ ಹಚ್ಚ ಹಚ್ಚಲೆ ಮ್ಯೂಸಿಕ್ ಆನ್ ಆನಂದ್ ಅಡಿಯೋ.
ಆನಂದ್ ಆಡಿಯೋ.
ಏನೋ ಸಸ್ಪೆನ್ಸ್ ಇಟ್ರಪ್ಪ ಇದು.
ಹ್ಞೂ ಬುರುಡೆ ಗಿರುಡೆ ಎಲ್ಲ.
ಸ್ಟಾರ್ಟಿಂಗ್ ನೋಡಿ ಹಂಗ ಅನ್ನಿಸ್ತೈತಿ, ಬೋರ್ಡೆ ಎಲ್ಲ ಕಾಣಂತ. Rockline entertainment
ಹ್ಞೂ
ಬೆಂಕಿ ನೋಡಿ ಇಲ್ಲೂ.
<laughs>
ಅಕ್ಕ ಮಚ್ಚೆ
ಮಚ್ಚ ನೋಡ, ಕಣ್ಣೀರು
ಫೈಟಿಂಗ್ ಸಿಕ್ವಲ್ ಅಮ್ಮ ಅವ್ವ ಸಾರಿ.
ಅವ್ವ.
ಮಸ್ತ್ ಉಂಟ್ರಲ್ಲಿ ಅಣ್ಣ. ಊರು ನೋಡಿದೇನದು?
ಹ್ಞೂ
ಇಲ್ಲಿ ಎಲ್ಲರ ಕೈಗೆ ಮಚ್ಚ ಇವು ಮೆಸ್ ತೊಗೊಂಡು ಬೆನ್ನತ್ತಾರ ಎಲ್ಲಾರು.
ಎಲ್ಲರ ಕಡೆ ಮಚ್ಚ ಹೋಗಲ್ಲ. ಹಾಂ
ವಾ
ಓ
ತೊಗ್ಗು ಪೈಲಾನ್ ಪೈಲಾನ್ ಹೆಂಗೆ ಅವಸ್ ಹೊಡಿತಾರ ಹಂಗೆ ಹೊಡೆದಾರ ನೋಡ್ಲಿ darshan ಸರ್.
ಹ್ಞೂ ಹಾಂ,
ರಕ್ತ. ಹಾ ಇಲ್ಲಿದೆ ಅನ್ನ ಅವತ್ತು ನೋಡ್ರಲ್ಲಿ.
ರನ್ನಿಂಗ್ ಸೀನ್ ಒಳಗೆ ಮಸ್ತ್ ಕಾಣಿಸೋದು ಅವ್ರ
ಚಾಲೆಂಜ್ ಸಾರ್ darshan
ಕತ್ತರ.
ಮಸ್ತ್ ನೋಡ್ರಿ. ಹಾಂ
ಹಾಂ
ಭಾರಿ ತೊಗೊಂಡ್ರಲ್ಲ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ನೋಡಿದ ಮಚ್ಚಿದೆ
ಭಾರಿ ಐತೆ ನೋಡಿ ಇದು.
ಪ್ರೊಡ್ಯೂಸರ್.
ಪ್ರೊಡ್ಯೂಸರ್ Rockline Venkatesh.
ಇದು ಯಾವ ಬೇಬಿ ಲೇ, ಹೊಸ ಬೇಬಿ ಬಂದಿತ್ತಲ್ಲ ಇಂಡಸ್ಟ್ರಿಗೆ,
ಏ ಇವ್ರು ಇಲ್ಲಿ ಆರಾಧನಾ ಮೇಡಮ್, malashree ಮೇಡಮ್ ಮಗಳ ಫಸ್ಟ್ ಸಿನಿಮಾ.
ಅವ್ರ ಮಗಳೇನೂರ ರಿಯಾಕ್ಷನ್ ಇಲ್ಲಿ ಫಸ್ಟ್ ಯಾರು ಅವ್ನು ಕೊಟ್ರ ಸೆಕ್ಸಿ ಕೊಟ್ರ ರಿಯಾಕ್ಷನ್.
ಹಾಂ, ಫಸ್ಟ್ ಸಿನಿಮಾ. ಸಾಂಗ್ಸ್ ಒಳಗೆ ಮಸ್ತ್ ಮಾಡ್ರು, ಸಾಂಗ್ಸ್ ಒಳಗೆ ಖತರ್ನಾಕ್ ಬಂದರು.
ಹಾಂ
ಬಾಟಲ್. ಹ್ಞೂ ಹ್ಞೂ ಆ ರೈತರ ಬಗ್ಗೆ.
ರೈತರ ಬಗ್ಗೆ.
ಹ್ಞೂ ಬಾಬು ಸರ್ ಇಲ್ಲೇ ಮಿಂಚಾದ
ಏ ಬಾಬು ಸರ್ ಇಲ್ಲೂ ಮಿಂಚ ಅಂತಾರಿಲ್ಲೇ ಇಲ್ಲ.
ಬಾಬು ಸರ್ ನೋಡಲ್ಲ
ಏ ಇವರು ವಿಲನ್ ಪಾತ್ರ ಅನ್ನ ಹೊತ್ತು ಮಾಡ್ತಾರೆ ಬಿಡಪ್ಪ ಅವನು.
ಖತರ್ನಾಕ್. ಕುಮಾರ್ ಗೋವಿಂದ್ ಸರ್, ಅವಿನಾಶ್ ಸರ್ ನೋಡಲ್ಲ, ಶ್ರುತಿ ಮೇಡಮ್.
ಹಾಂ ಅವಿನಾಶ್ ಸರ್ ಇಲ್ಲೂ ಅಳಾಕ್ ಕುಂತಾರಪ್ಪ ಸುದ್ದಿ ಮೇಡಮ್. ಅಂದ್ರು ಅವ್ರ ಪಾತ್ರ ಅಳೋದ ಮಸ್ತ್.
ಹಾಂ, ಸಖತ್ತಾಗಿ ಭಾರಿ.
ಕುದ್ರೆ ಕುದ್ರೆ
ಕೇಕ್ ನೋಡಲ್ಲ ಕುದ್ರಿದ ಸೇಮ್ ನೋಡ malashree ಮೇಡಮ್ ಅಲ್ಲ.
ಬೇಬಿ ಲೇ, sandalwood ಬೇಬಿ, ನೀವೇ ಎಂಟ್ರಿ.
ಭಾರಿ. ಹಾಂ, ನೀವು ಎಂಟ್ರಿ. ಕುಮಾರ್ ಗೋವಿಂದ್ ಸರ್ ಅವರು, ಉಷು ಸಿನಿಮಾ ಅವ್ರ ಹೀರೋರು ನೋಡ ಮಚ್ಚ ಬಾ ಬಾ ಬಾ.
ಮಚ್ ಮಚ್ ನೋಡು. ಹಾಂ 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 ಮಚ್ ನೋಡಲ್ಲೇ ಹಾಂ, ಫೈಟಿಂಗ್ ಸಿಕ್ಕಲ್ ಚಲೋ ತೊಗೊಂಡ್ರ, ಫೈಟಿಂಗ್ ಸಿಕ್ಕಲ್ ಮಸ್ತ್ ತೊಗೊಂಡ್ರ.
ಅವಾ ಕಾಣ್ಲಿಂಗ್ ನೋಡಲ್ಲ.
ಕಣ್ಣಾಗ ನೀರು ನೋಡ್ಲಿ. Kaatera
Kaatera.
challengingstardarshan D boss ಅಂದರು ಅನಾಹುತ ಫೈಟಿಂಗ್ ತೊಗೊಂಡ್ರು ಬಿಡಪ್ಪ. ಎಂಟ್ರಿ ನೋಡಿದೇನ?
ಎಂಟ್ರಿ ಈ ಶೋಳೊಳಗೆ ಮಸ್ತ್ ಕಾಣಿಸತ್ತಾರ, ಭಾರಿ ಐತೆ.
ಹಾಂ, ಅದಕ್ಕೆ ಇದು ಮಸ್ತ್ ಕಾಣೋದು.
Director Tarun Kishore.
director Kaatera December 29.
December 29.
ಅಂದರೂ ಹೊಸ ಇದು 2023ಗೆ ಎಂಡಿಗೆ ಒಂದು ಹೊಸ ಗಿಫ್ಟ್ ಬಂತು ಬಿಡಪ್ಪ ಎಲ್ಲ ಫ್ಯಾನ್ಗಳಿಗೆ.
ಹಾಂ
ಹಾಂ, ಅಲ್ಲ ನಿಂಗೆ ಹೆಂಗೆ ಅನಿಸ್ತಿದೆ ಟ್ರೈಲರ್?
ಹೌದು.
ಹಾಂ ಮಗನ, ನಿನ್ನೆ ನಮ್ಮ ಹುಬ್ಳ್ಯಾಗ ಇತ್ತಲ್ಲ ಇವೆಂಟ್, ಇವ್ರದ್ದು
ಟ್ರೈಲರ್ ಮಾತ್ರ ಮಸ್ತ್ ಆಗೈತೆ. ವೇಟ್, ಹಾಂ ನಾನು ಆ್ಯಕ್ಚುಲಿ ಅದನ್ನೇ ಹೇಳಕ್ಕೆ ಬಂದೆ ಈಗ.
ಇವೆಂಟ್ ಇತ್ರಿಪ್ಪ, ಮಿಸ್ ಮಾಡ್ಕೊಂಡ್ರಿ. ಏನು ಮಾಡ್ತೀರಿ ನಮ್ಮ ಹಣೆ ಬಾರ.
ಹಾಂ, ನಿನ್ನೆ ಆ್ಯಕ್ಚುಲಿ ನಮ್ಮ hubballi ಒಳಗೆ ಟ್ರೈಲರ್ ರಿಲೀಸ್ ಮಾಡಿದ್ರೆ ಇವೆಂಟ್ ಮಾತ್ರ ಸಖತ್ತಾಗಿತ್ತು.
ಲಾಂಚಿಂಗ್ ಇತ್ತು, ಲಾಂಚ್
ಲೈವ್ ಒಳಗೆ ನೋಡಿದ್ವಿ, ಬಟ್ ನಮಗಲ್ಲಿ ಹೋಗಕ್ಕೆ ಆಗಿಲ್ಲ ಒಂದು ಬೇರೆ ಕಾರಣಗಳಿಂದ.
ನಮ್ಮ ಕರೆಕ್ಟ್ ಕರೆಕ್ಟ್
ಅದಕ್ಕೆ ಇವತ್ತು ಬಿಡು ಬಿಡು ಫಸ್ಟ್ ಬೆಳಗ್ಗೆ ಬಂದ ತಕ್ಷಣ ಒಂದು
ಕರೆಕ್ಟ್ ಕರೆಕ್ಟ್. ಇನ್ನೊಂದು ನಮ್ಮ ಬೇಬಿ ಆ್ಯಂಕ್ರಿಂಗ್ ಹೆಂಗೆ ಮಾಡ ನೋಡಿದೆ ನಿನ್ನೆ?
ಅನುಶ್ರೀ ಮೇಡಮ್ ಅನುಶ್ರೀ ಮೇಡಮ್ ಆ್ಯಂಕ್ರಿಂಗ್ ಒಳಗೆ ಬೆಸ್ಟ್ ಅವರು.
ಅನುಶ್ರೀ ಸೆಕ್ಸಿ ಬೀಳೆ ಅವ್ರು ಏನು ಮಾಡ್ತಾರಲ್ಲ ಇವ್ರು ಆ್ಯಂಕ್ರಿಂಗ್. ಅಂದರೂ ಅವ್ರು ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಏನು ಆ್ಯಂಕ್ರಿಂಗ್ ಕೊಡ್ತಾರಲ್ಲ ಅವ್ರು, ಅನ್ನ ಅವ್ರು ಸಪೋರ್ಟ್ ಮಾಡ್ತಾರ ಅವ್ರು.
ಹಾಂ ಹಾಂ, ಬೆಸ್ಟ್ ಆ್ಯಂಕರ್ ಅನುಶ್ರೀ ಮೇಡಮ್.
ಮಸ್ತ್ ಅನುಶ್ರೀ ಮೇಡಮ್ ಮಸ್ತ್ ಕೊಟ್ಟಿರ್ತಾರೆ.
ಈಗ ಸದ್ಯಕ್ಕೆ ಏನಪ್ಪ ಅಂದ್ರೆ Kaatera Darshan sir cinema, heroine ಆಗಿ malashree ಮೇಡಮ್ ಮಗಳ
Kaatera Darshan sir ಸಿನಿಮಾಗ ಬೇಬಿ, ಹೊಸ ಬೇಬಿ ಬಂದೈತಿ ಇಂಡಸ್ಟ್ರಿಗೆ ನಮ್ಗೆ.
Aradhana madam first cinema.
ಯಾ,
ನಮ್ಗೆ ಅವ್ರು ನೋಡಾಕತ್ರ ಒಂಥರ ಏನಂದ್ರೆ ಮುಂಚೆ ನಾವು malashree ಮೇಡಮ್ ಏನು ನೋಡ್ತೀವಿ ಸೇಮ್ ಟು ಸೇಮ್ ಅವ್ರನ್ನ ನೋಡ್ದಂಗೆ ಆಕೈತಿ.
ಸಣ್ಣವಿದ್ದಾಗ ನೋಡ್ಕೊಂಬರ್ತಿದ್ವಿ ಫುಲ್.
ಆಮೇಲೆ ಸಾಂಗ್ಸ್ ಒಳಗಾಗಲಿ ಟ್ರೈಲರ್ ಒಳಗಾಗಿರಲಿ ಮಸ್ತ್ ಕಾಣಿಸ್ಯಾರ.
ರಿಯಾಕ್ಷನ್ ಚಲೋ ಕೊಟ್ರ. ಎಸ್.
ಡೈರೆಕ್ಟರ್ ಬಂದು ತರುಣ್ ಸರ್, ಮ್ಯೂಸಿಕ್ ಡೈರೆಕ್ಟರ್ ಬಂದು ವಿ Harikrishna sir, ಆಮೇಲೆ ಪ್ರೊಡ್ಯೂಸರ್ ಬಂದು Rockline Venkatesh sir.
Harikrishna sir ಅವ್ರದ್ದು ಮ್ಯೂಸಿಕ್, Rockline Venkatesh sir.
But ಇಡೀ ಒಂದು ಟೀಮ್ ಸೇರಿ ಒಂದು ಸಿನಿಮಾ ಕಾಟೇರ ಅನ್ನೋ ಒಂದು ಸಿನಿಮಾ ಡಿಸೆಂಬರ್ 29ಕ್ಕೆ ಬರ್ತೇವೆ ಸಿನಿಮಾ. ಬಟ್ ಏನಂದರೆ ಶ್ರುತಿ ಮೇಡಮ್ ಅದಾರ, ಬಾಬು ಸರ್ ಅದಾರ, ಆಮೇಲೆ ಬಿರಾದರ್ ಸರ್ ಅದಾರ, ಅವಿನಾಶ್ ಸರ್ ಅದಾರ.
Yes yes,
so almost all ಒಂದು ದೊಡ್ಡದೊಂದು ಬಳಗನ ಐತಿ ಸಿನಿಮಾ ಕಲಾವಿದ್ರದ್ದು.
ಚಲೋ ಐತಿ, ಅಡ್ಡಿಲ್ಲ. ಏನು ಸ್ಟಾರ್ಗಳು ತೊಗೊಂಡ್ರಲ್ಲ ಇವ್ರು, ಅದು ಸ್ಟಾರ್ಟಿಂಗ್ ನೋಡಿದ್ರೆ ಒಂದು ಸ್ವಲ್ಪ ಕ್ಯೂರಿಯಾ ಇದು ಅನ್ನಿಸ್ತಿ, ಸಸ್ಪೆನ್ಸ್ ಅನ್ನಿಸ್ತಿ, ಬರ್ತಾ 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 ಅದು ಕನೆಕ್ಟಿವಿಟಿ ಬರಾಕ್ತೈತಿ ಫುಲ್.
ಯಾವುದು? ಹಾಂ ಹಾಂ ಹಾಂ, ಅದೊಂಥರ
ಮತ್ತು ಇನ್ನೊಂದೇನು ಅಂದ್ರೆ ಇದು ರೈತರ ಬಗ್ಗೆ ಮತ್ತು ಬಡ ಜನರ ಬಗ್ಗೆ ಏನು ಇವ್ರು ತೋರಿಸ್ತಾ ಅಂತಾರಲ್ಲ ಟ್ರೇಲರ್ ಒಳಗೆ, ಅದೊಂದು ಸ್ವಲ್ಪ ಅಡ್ಡಿಲ್ಲ, ಮಸ್ತ್ ಐತಿ.
ರೈತರ ಬಗ್ಗೆ. ಹಾಂ, ಕರೆ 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 ಕರೆ
ಮತ್ತು ಲಾಸ್ಟಿಗೆ ನೋಡಿದೆ ಒಂದು ಸ್ವಲ್ಪ ಇಮೋಷನ್, ಅದೊಂದು ಸ್ವಲ್ಪ ತಪ್ಪು ಆಗೈತಿ ಏನೋ ಸಮಸ್ಯೆ ಅಂತ ಹೇಳ್ತಾರಲ್ಲ, ಕಣ್ಣಿಂದ ತೊಗೊಂಡ್ರೆ ಅಡ್ಡಿಲ್ಲ.
ಎಮೋಷನ್ ಆಮೇಲೆ ಒಂದು ಅದು ತಪ್ಪಾಗೈತಿ ಕ್ಷಮೆ ಕೇಳೋ ಥರ, ಆಮೇಲೆ ಅದು ಈ ಥರ ಕಣ್ಣೊಳಗೆ ಬ್ಲಡ್ ಈ ಕಡೆ ಏನು ಅದು ಒಂಥರ ಅದು ಎಕ್ಸ್ಟ್ರಾಡಿನರಿ ಐತಿ.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನೋಡಿದೆನ, ಅದ ತಕ್ಕಂಗೆ ಅದು ಎಂಟ್ರಿ ತಕ್ಕಂಗೆ ಹೊಡೆದಾರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಫುಲ್.
ಆಮೇಲೆ ಏನಂದ್ರೆ darshan ಸರ್ ಅದು ಒಂದು ಸೀನ್ ಒಳಗೆ ಹಿಂಗೆ ರನ್ನಿಂಗ್ ಸೀನ್ ಒಳಗೆ ಹಿಂಗೆ ಬರ್ತಾರೆ.
ಏ
ರನ್ನಿಂಗ್ ಸೀನ್ ಒಳಗೆ ಆ್ಯಕ್ಚುಲಿ darshan ಸರ್ ಎಕ್ಸ್ಟ್ರಾಡಿನರಿ.
ಮಸ್ತ್ ಮಾಡ್ತಾರೆ, ಮಸ್ತ್ ಆಗ್ತೈತ್ಲ,
ಈ ಪೋರ್ಕಿ ಸಿನಿಮಾ ಕೆಲವೊಂದು ಸಿನಿಮಾ ಒಳಗೆ ರನ್ನಿಂಗ್ ಸೀನ್ ನೋಡ್ತೇವೆ ನಾವು, ಅಲ್ಟಿಮೇಟ್ ಅದು ರನ್ನಿಂಗ್ ಸೀನ್ ಒಳಗೆ darshan ಸರ್ದು.
ಫ್ಯಾನ್ಗಳು ಗೊತ್ತಿತ್ಲ ಅಣ್ಣ, ಮಸ್ತ್.
ಬೆಸ್ಟ್.
ಸೊ ಕಾಟೇರ ಸಿನಿಮಾ ಟ್ರೈಲರ್ ಅಂದ್ರೆ ಭಾಳ ಖುಷಿ ಕೊಡ್ತು ನಮ್ಗೆ. ಸಾಂಗ್ಸು ಈಗ ರಿಲೀಸ್ ಆಗ್ಯಾವ ಸಾಂಗ್ಸ್, ಅವು ಕೇಳಿದ್ವಿ, ಎಲ್ಲ ಚಲೋ ಅದಾವೆ.
ಚಲೋ ಅದಾವ ಅಡ್ಡಿ.
ನಮ್ಗೆ ಭಾಳ ಇಷ್ಟ ಆಯ್ತು. ಇನ್ನೊಂದು ಏನಪ್ಪ ಅಂತಂದ್ರೆ ಒಂದು ದೊಡ್ಡ star Darshan sir, D boss, ಒಂದು ದೊಡ್ಡದು ಸ್ಟಾರ್ ಅವರು.
D boss ಅವ್ರ ಫ್ಯಾನ್ ಫಾಲೋವರ್ ಆಟ್ರ ನಮೂನೆ ಅದಾರಂದ್ರೆ ಫುಲ್.
ಅವ್ರ ಜೊತೆ ಹಾಂ ಅವ್ರದ್ದು ಫ್ಯಾನ್ ಫಾಲೋವರ್ಸ್ ಬಗ್ಗೆ ಮಾತಾಡಂಗಿಲ್ಲ, ಆ್ಯಕ್ಚುಲಿ ಅಷ್ಟು ಫ್ಯಾನ್ ಫಾಲೋವರ್ಸ್ ಅದಾರ.
ಬೆಳಗ್ಗೆ ನೋಡಿದೆ ನೀವು ವಿಡಿಯೋಸ್ ಬಿಟ್ಟಿದ್ರೆ ಇವೆಂಟಿಂದ, ಏನ್ಲೇ ಕ್ರೌಡ್ ಅದ ಅಣ್ಣ, ಕ್ರೌಡು ಹಂಗೈತೆ ಪ್ರತಿ.
ಇವೆಂಟ್ ಇದು ನೋಡಿದೆ ನಾನು, ಅದು ಕ್ರೌಡು ಹಂಗೈತೆ ಪ್ರತಿಯೊಂದು.
ಆದ್ರೆ ನಮ್ದು ಸ್ವಲ್ಪ ಬ್ಯಾಡ್ ಲಕ್, ನಾವು ಸ್ವಲ್ಪ ಮಿಸ್ ಮಾಡ್ಕೊಂಡು
ಲಾಸ್ಟ್ ಟೈಮ್ ರಾಬರ್ಟ್ದು ರಿಲೀಸ್ ಇಲ್ಲೇ ಮಾಡಿದ್ರು ಇವರು hubballi ಒಳಗೆ, ಅದು ಅಂತೂ ಎಕ್ಸ್ಟ್ರಾರ್ಡಿನರಿ.
ಇಲ್ಲ ಆಲ್ಮೋಸ್ಟ್ ಸಪೋರ್ಟ್ ಕಟ್ಟೆ ಕಡೆ.
ಇದು ಕಾಟೇರ ಸೇಮ್. ಬಟ್ ಏನಂದ್ರೆ ಒಂದು darshan ಸರ್ ದೊಡ್ಡ ಸಿನಿಮಾ, ನನಗೆ ಕ್ಯೂರಿಯಾಸಿಟಿ ಇರೋದು ಏನಂತಂದ್ರೆ ಇಲ್ಲಿ ಅಷ್ಟು ದೊಡ್ಡ ಸ್ಟಾರ್, ಹಾಂ ಫಸ್ಟ್ ಟೈಮ್ ಒಂದು ಹೀರೋಯಿನ್ ಆಗಿ ಎಂಟ್ರಿ ಕೊಟ್ಟಿದ್ದು malashree ಮೇಡಮ್ ಮಗಳ ಆರಾಧನಾ ಮೇಡಮ್.
ಹ್ಞೂ ಹ್ಞೂ ಅಯ್ಯೋ, ಅವ್ರ ತಕ್ಕಂಗೆ ಕ್ಯಾರೆಕ್ಟರ್ ತಕ್ಕಂಗೆ ಅವ್ರ ತಕ್ಕಂಗೆ ಈಕ್ವಾಲಿಟಿ ಐತೆ ನೋಡಿ. ಯಾಕೆ ಗೊತ್ತೇನ, ಅವ್ರ ಸಪೋರ್ಟ್ ಆ ಟೈಪ್ ಮಾಡಂತಾರೆ ಕೋ ಸ್ಟಾರ್ ಆಗಿ ಫುಲ್.
ಹ್ಞೂ ಕೋಸ್ಟಾರ್ ಆಗಿ. ಹಾಂ ಕರೆ ಕರೆ ಕರೆ
ಅವ್ರ ರಿಯಾಕ್ಷನ್ ಆಗಲಿ, ಟ್ರೇಲರ್ ಹಿಂಗೆ ತೋರ್ಸ್ಯಾರ. ಈಗ ಪಿಕ್ಚರ್ ನೋಡೋಣ, ಫುಲ್ ಪಿಕ್ಚರ್ ಲೆಂದಿ ಪಿಕ್ಚರ್ ಒಳಗೆ ಅವ್ರು ಹೆಂಗೈತಿ
ಅದೇ ಸಿನಿಮಾ ಒಳಗೆ ನೋಡ್ಬೇಕು. ಬಟ್ ನನಗೆ ಕ್ಯೂರಿಯಾಸಿಟಿ ಜಾಸ್ತಿ ಇರೋದು ಅದ, ಒಂದು ದೊಡ್ಡ ಸ್ಟಾರ್ ಜೊತೆ ಫಸ್ಟ್ ಒಂದು ಸ್ಕ್ರೀನ್ ಶೇರ್ ಮಾಡ್ಕೊಳತ್ತಾರ ಹೊಸಬ್ರ ಜೊತೆ darshan ಸರ್.
ಸಪೋರ್ಟ್ ಮಾಡಿರಿ, ಅವ್ರಿಗೆ ಸಪೋರ್ಟ್ ಮಾಡಿರಿ. ಹೊಸ ಇದೈತಿ, ಪ್ರತಿಭೆ ಐತಿ.
ಸೊ ನೋಡೋಣ ಸಿನಿಮಾ ಒಳಗೆ ಹೆಂಗೈತೆ ಅಂತೇಳಿ.
ಹಾಂ ಹಾಂ
ಬಟ್ ಸಾಂಗ್ಸು ಚಲೋ ಐತಿ, ಟ್ರೈಲರ್ ಚಲೋ ಐತಿ, ಇವೆಂಟ್ ಅಂತೂ ಎಕ್ಸ್ಟ್ರಾರ್ಡಿನರಿ ಲೈವ್ ನೋಡಿದ್ವಿ ನಾವು
ಆಲ್ಮೋಸ್ಟ್ ನೋಡಿದ್ವಿ. ಸ್ವಲ್ಪ ಯೂಟ್ಯೂಬರ್ಸ್ ನೋಡಿದೆ ನಾ, ಬೆಂಗಳೂರಿನ ಮಾತಾಡ್ಲಿ ಅಣ್ಣ.
ಯೂಟ್ಯೂಬ್. ಹಾಂ ಆಮೇಲೆ ರಜನಿ ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಅದಾರ, ಅವ್ರು ಬೆಂಗಳೂರಿಂದ hubballi ಗೆ ಬಂದು hubballi ಯಿಂದ ಅದು ಯಾವ ಲೊಕೇಶನ್ ಒಳಗೆ ಇವೆಂಟ್ ನಡೆಯತ್ತೆ ಅನ್ನೋದು ಪ್ರತಿಯೊಂದನ್ನು ಹೇಳ್ಕೊಟ್ರೆ, ಯಾವ ಥರ ಹೋಗ್ಬೇಕು ಅನ್ನೋದು.
ಹಾಂ ಚಾನಲ್ಸ್ ಐತಿ, ಲೊಕೇಶನ್ ಕರೆಕ್ಟ್ ಕರೆಕ್ಟ್ ಹೇಳ್ಕೊಟ್ರು, ಹೆಲ್ಪ್ ಆಗೈತೆ ಅವರು, ಭಾಳ ಮಂದಿಗೆ ಹೆಲ್ಪ್ ಆಗೈತೆ ಅದು ಫುಲ್.
ಬಟ್ ಅದು ಭಾಳ ಖುಷಿ ಆಯ್ತು.
ಹ್ಞೂ
ಆಮೇಲೆ ಒಂದು ಕಲಾವಿದ್ರದ್ದು ಒಂದು ದೊಡ್ಡದು ಬಳಗನ ಐತಿ ಇದ್ರಾಗ.
ಕರೆಕ್ಟ್ ಕರೆಕ್ಟ್.
ಬಟ್ ಖುಷಿ ವಿಚಾರ.
ಅಂದರೂ ಎಲ್ಲರೂ ಯೂಟ್ಯೂಬರ್ಸ್ ಆಗಲಿ ಅಥವಾ ಫ್ಯಾನ್ ಪೇಜ್ ಆಗಲಿ ಅಥವಾ FB pages ಆಗಲಿ, ಇನ್ಸ್ಟಾ ಆಲ್ಮೋಸ್ಟ್ ಎಲ್ಲ ಕಡೆಯಿಂದ ಸಪೋರ್ಟಿವ್ ಬರ್ತಾ ಇದೆ.
ಹಾಂ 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 ಹ್ಞೂ ಹ್ಞೂ
ಆಲ್ಮೋಸ್ಟ್ ಬೆಳಗ್ಗೆ ಆಗಲಿ ಎಲ್ಲರೂ ಫೇಸ್ಬುಕ್ ಪೇಜ್
ಹಾಂ ಎಲ್ಲ ಸೋಷಲ್ ಮೀಡ್ಯಾದಾಗ ಎಲ್ಲ ಕಡೆ ರೆಸ್ಪಾನ್ಸ್ ಅಂತೂ ಸಖತ್ತಾಗೆ ಬಂದೈತಿ.
ಸಖತ್ತಾಗಿದೆ. ಬೆಳಗ್ಗೆ ನೋಡ್ಕೊಂಬರ ಅಂತ ನಾವು ಫುಲ್ ಆಲ್ಮೋಸ್ಟ್ ಎಲ್ಲ ಸಪೋರ್ಟ್ ಇದೆ ಫುಲ್ಲು.
ಬೆಳಗ್ಗೆ ತೊಗೊಂಬಂದ್ವಿ, ಹಾಂ ಚಲೋ ಬಂದೈತಿ.
ನಮ್ಮ ಕಡೆಯಿಂದ ಒಂದು ಚಿಕ್ಕ ಪ್ರಯತ್ನ ಮಾಡೀವಿ, ಫುಲ್ ರಿವ್ಯೂ ಕೊಟ್ಟಿವಿ.
ಹ್ಞೂ ಎಸ್,
ಅದು ಹೆಂಗಿದೆ ಏನಿದೆ ಅಂತ ನೀವು ಕಮೆಂಟ್ಸ್ ಮಾಡಿರಿ, ಸಪೋರ್ಟ್ ಮಾಡಿರಿ, ನಮಗೂ ಒಂದು ಸಪೋರ್ಟ್ ಮಾಡಿರಿ.
ನೀವು ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ನಿಮ್ಮ ಸಪೋರ್ಟ್ ಬೇಕೇ ಬೇಕು ನಮ್ಗೆ ಫುಲ್.
ಹೌದೌದು, 100% ಬೇಕು.
ಯಾಕೆನ ಬೇಕೇ ಬೇಕು ಅಂದ್ರೆ ಕಾಟೆ
ಸೊ ಎಲ್ಲ ಕಾಟೇರ ಸಿನಿಮಾ ಎಲ್ಲ ರೀತಿಯೊಳಗೂ ಪೋಸ್ಟರ್ಸ್ ಆಗಿರಲಿ, ಸಾಂಗ್ಸು, ಟ್ರೈಲರ್ ಎಲ್ಲ ಸಖತ್ತಾಗಿ ಬಂದಾವೆ.
ಆಲ್ಮೋಸ್ಟ್ ಸಖತ್ತಾಗಿ ಬಂದವ.
ಸೊ
ಪಿಕ್ಚರ್ ನೋಡೋಣ, ಪಿಕ್ಚರ್ ನೋಡಿ ಇನ್ನೊಂದು ಸ್ವಲ್ಪ ರಿವ್ಯೂ ಕೊಡ್ತೀವಿ. ಧಾಡ್ಸಿ ಮಾಡ್ರೆ ಟ್ರೇಲರ್ ಹಿಂಗೆ ಮಾಡ್ರಂದ್ರೆ ಪಿಕ್ಚರ್ 100% ಧಾಡ್ಸಿ ಇದ್ದೇ ಇರ್ತದೆ.
ಪಿಕ್ಚರ್ ಅಂತೂ ಅದೇ ಲೆವೆಲ್ನಾಗ ಇರ್ತೈತೆ ಅನ್ನೋದು ನನಗೆ ಗ್ಯಾರಂಟಿ, ನಮ್ಗೆ ಗ್ಯಾರಂಟಿ ಐತಿ.
ಗ್ಯಾರಂಟಿ, ನಮ್ಗೆ ಗ್ಯಾರಂಟಿ ಇದೆ.
ಹ್ಞೂ
ಯಾಕಂದ್ರೆ ಡೈರೆಕ್ಟ್ರ ನೋಡಿದ್ವಿ, ಪ್ರೊಡ್ಯೂಸರ್ ನೋಡಿದೆ ಫುಲ್.
ಹಾಂ ಅದೇ ತರುಣ್ ಸರ್ ಆಗಿರಲಿ ಅವ್ರ ಡೈರೆಕ್ಷನ್ ಒಳಗೆ, ಪ್ರೊಡ್ಯೂಸರ್ ರಾಕ್ಲೈನ್ ವೆಂಕಟೇಶ್ ಸರ್ ಆಗಿರಲಿ, ಅದ್ರಾಗೂ ಡಿ ಬಾಸ್ ಬಗ್ಗೆ ಏನು ಹೇಳೋದಿಲ್ಲ, ದೊಡ್ಡ ಸೆಲೆಬ್ರೇಟ್, ದೊಡ್ಡ ಸ್ಟಾರ್.
ಹಾಂ ಹಾಂ ಆಲ್ಮೋಸ್ಟ್ ಎಲ್ಲ ಅವ್ರ ಪಿಕ್ಚರ್ಗಳು ಚಲೋ ಚಲೋ ಇರ್ತಾವೆ ಫುಲ್. ಮಾಡೋಣ, ಅವ್ರಿಗೇನು ಹೇಳೋದಿಲ್ಲ. ಮತ್ತು ಹೊಸ ಪ್ರತಿಭೆ ಬಂದೈತಿ, BB ಬಂದೈತಿ, ಹೊಸ BB ಬಂದೈತಿ ನಮ್ಮ karnataka ಕನ್ನಡ ಇಂಡಸ್ಟ್ರಿ ಒಳಗೆ, sandalwood ಒಳಗೆ.
malashree ಮೇಡಮ್ ಮಗಳು ಆರಾಧನಾ ಮೇಡಮ್. ಹ್ಞೂ ಹಾಂ ಅವ್ರಿಗೂ ಸಪೋರ್ಟ್ ಮಾಡಿರಿ,
ಅವ್ರು ಸಪೋರ್ಟ್ ಮಾಡಿರಿ, ಅವ್ರಿಗೂ ಸಪೋರ್ಟ್ ಮಾಡಿರಿ. ಮುಂದಿನ ಏನೋ ಪ್ರಾಜೆಕ್ಟ್ ಇದ್ದರೆ ಅವ್ರಿಗೆ all the best ನಮ್ಮ ಕಡೆಯಿಂದ full.
all the best. Kaatera cinema ಈಗ ರಿಲೀಸಿಗೆ 29ಕ್ಕೆ ಐತಿ. ಇಡೀ ಕಾಟೇರ ತಂಡಕ್ಕೆ ಆಲ್ the best ಹೇಳ್ತೀನಿ.
All the best, all the best. ಅಲ್ಲಿ ನಮಗೂ ಇಡೀ Karnataka ಆಲ್ the best ಲೇ.
ಹಾಂ ಅದೇ ಒಟ್ಟು ಪ್ರತಿಯೊಬ್ಬ ಅಭಿಮಾನಿಗಳ ಕಡೆಯಿಂದ ಒಂದು ಆಲ್ the best ನಾವು ಹೇಳ್ತೀವಿ, ಅಷ್ಟು ಮಾಡ್ತೀವಿ.
ಕನ್ನಡ ಪಿಕ್ಚರ್ ಅಂದ್ರೆ ಎಲ್ಲರಿಗೂ all the best, all the best ಹೇಳಕ್ಕೆ ನಾವು ಇಷ್ಟಪಡ್ತೀವಿ ಫುಲ್.
ಬಟ್ ಜೂನಿಯರ್ದವರು ಅವ್ರ ಸ್ಟೈಲ್ನಾಗ ಒಂದು ಹೇಳ್ತಾರೆ. ಈಗ
ಅದೆಲ್ಲ ಬಿಡ್ಲಿ, ನಿಂಗೆ ಬಂತಿಲ್ಲ ಹೇಳ, ನಿಮ್ಗೆ ಬಂತೇನೆ ಬೆಂಕಿ ಇಲ್ಲ ಅಣ್ಣ, ಬೆಂಕಿ ಪಕ್ಕಾ ಬೆಂಕಿ ಹಾಕ್ಯಾರ ಡಿ ಬಾಸ್ ಅವ್ರು ಪಕ್ಕಾ ಬೆಂಕಿ ಹಾಕ್ಯಾರ ಫುಲ್.
ಏನದ ಬೆಂಕಿ ಬೆಂಕಿ ಮಾತ್ರ ಸಖತ್ತಾಗಿ ಎಲ್ಲರಿಗೂ ಪಕ್ಕಾ ಬೆಂಕಿ ನೆಕ್ಸ್ಟ್ ಲೆವೆಲ್ನಾಗ ಬೆಂಕಿ ಹಚ್ಚಾರಿಗೆ ಅದನ್ನ.
ಬಂದು ಹಂಗೆಲ್ಲ ಬಂದೈತಿ ಬೆಂಕಿ. ನಿಮ್ಗೆ ಹೆಂಗೆ ಬಂದೈತಿ ನೀವೇ ಹೇಳ್ರಿ. ಫುಲ್ ಕಮೆಂಟ್ಸ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಫುಲ್.
ಕಮೆಂಟ್ ಮಾಡಿರಿ, ವಿಡಿಯೋ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಾಂ
ಇನ್ನೊಂದು ಯಕ್ಕ ಯವ್ವ ಎಣ್ಣ ಯಪ್ಪ ಮ್ಯಾಗಿನವ್ರು ತೆಳಗೆ ಮೊಬೈಲ್ ಎಲ್ಲೆಲ್ಲಿ ಹಿಡ್ಕೊಂಡು ಕುಂತ್ರಲ್ಲ ಎಲ್ಲರೂ ಟ್ರೈಲರ್ ನೋಡ್ರಿ, ಚಾನಲ್ ಸಪೋರ್ಟ್ ಮಾಡಿರಿ ಫುಲ್.
ಹಾಂ ಹಾಂ ಟ್ರೈಲರ್ ನೋಡಿ. ಎಸ್
ಆಲ್ಮೋಸ್ಟ್ ಎಲ್ಲರಿಗೂ ಸಪೋರ್ಟ್ ಮಾಡಿರಿ.
ಎಸ್
ನಮ್ಮಂಥವ್ರು ಯಾರು ಪ್ರತಿಮೆ ಹೊಸದು ಯಾರದಾರಲ್ಲ ಅವ್ರೆಲ್ಲರಿಗೂ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ.
ಹಾಂ,
ಏನೋ ತಪ್ಪಿದ್ರೆ ಕಮೆಂಟ್ಸ್ ಮಾಡಿರಿ, ನಾವು ತಿದ್ಕೊಂತೀವಿ ಅದ್ರ ಬಗ್ಗೆ.
ತಿದ್ಕೊಂತೇವೆ,
ಏನು ಬೆಂಕಿ ಬಂದಿಲ್ಲ ಅದು ಹೇಳ್ರಿ, ಬೆಂಕಿ ತರಸೋ ಮಟ ನಾವು ಬಿಡಂಗಿಲ್ಲ.
ಬಿಡಂಗಿಲ್ಲ.
ಏನು ಇಂಥವುದೇ ಎಲ್ಲ ಚಾನಲ್ ಇದು ಬರ್ತೇವೆ, ಟ್ರೈಲರ್ ಲಾಂಚಿಂಗ್ ಆಗಲಿ ಏನೇ ಆಗಲಿ ನಮ್ಮ ರಿವ್ಯೂ ಇದ್ದೇ ಇರ್ತೈತಿ.
ಹ್ಞೂ, ಎಲ್ಲ ಎಲ್ಲ ಇದ್ದಾರೆ, ಬಟ್ ಸಪೋರ್ಟ್ ಮಾಡಿರಿ.
ಫುಲ್ ಹೊಸ ಪ್ರತಿಮೆಗೆ ಸಪೋರ್ಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಹಾಂ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಜೈ ಜೈ, ನಮಸ್ಕಾರ.
ನಮಸ್ಕಾರ ರೀ, ನಮಸ್ಕಾರ.